ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಗಂಗಾ ಜಾಧವ್. ಕನ್ನಡದ ಪ್ರತಿಷ್ಠಿತ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ 7ನೇ ಆವೃತ್ತಿಯ ಡಾಕ್ಟರ್ ರಾಜ್ ಕಪ್ ಸೀಸನ್ 7 ಈ ಬಾರಿ ದುಬೈನಲ್ಲಿ ಕ್ರೀಡಾಕೂಟ ಆಯೋಜನೆ ಆಗ್ತಾ ಇರುವುದು ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿ. ಇವತ್ತು ನಮ್ಮೊಟ್ಟಿಗೆ ಎವಿಆರ್ ಟಸ್ಕರ್ಸ್ ತಂಡದ ಮಾಲೀಕರು ಹಾಗೂ ಎವಿಆರ್ ಗ್ರೂಪ್ನ ಮುಖಾಂತರ ಹಲವಾರು ಉದ್ಯಮಗಳು ಜೊತೆಗೆ ಸಾಮಾಜಿಕ ಸೇವೆಯಲ್ಲಿ ಗುರುತಿಸಿಕೊಂಡಿರುವಂತಹ ಅರವಿಂದ್ ರೆಡ್ಡಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಯಾವಾಗ ಮಾಡಿದ್ದೀನಲ್ಲ ಸಾಮಾಜಿಕ ಸೇವೆ. ನಮಸ್ಕಾರ.
ನಮ್ಮ ಅರವಿಂದ್ ರೆಡ್ಡಿ ಸರ್ ಅವರ ಆಪ್ತರು ಹಾಗೆ ಸ್ನೇಹಿತರು ಜೊತೆಗೆ ಬ್ರದರ್ ಫ್ರಮ್ ಅನದರ್ ಮದರ್ ಅಂತ ಹೇಳುವಂತಹ ಒಬ್ಬ ವಿಶೇಷವಾದಂತಹ ವ್ಯಕ್ತಿ, ಪ್ಲಸ್ ಅವರು ಕೂಡ ಒಂದು ಪಾರ್ಟ್ನರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಶೈಲೇಶ್ ಸರ್, ಗಾಳಿಪಟ ಸಿನಿಮಾ ಮೂಲಕ ಎಲ್ಲರ ಮನಗೆದ್ದಂತಹ ಭಾವನಾ ರಾವ್ ಅವರಿದ್ದಾರೆ.
ನಮಸ್ಕಾರ.
ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಜೊತೆಗೆ ಪಂಚರಂಗಿ ಸಿನಿಮಾದ ಮೂಲಕ ಎಲ್ಲರ ಮನಸ್ಸಲ್ಲಿ ಕಲರವ ಹೆಬ್ಬಿಸಿದಂತಹ ನಿಧಿ ಸುಬ್ಬಯ್ಯ ಅವರಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಎಲ್ರಿಗೂ ಪ್ರೀತಿಯ ಸ್ವಾಗತ. ರಾಜ್ ಕಪ್ ಸೀಸನ್ 7 ಶುರುವಾಗ್ತಾ ಇದೆ, ಏನ್ ಅನ್ನಿಸ್ತಾ ಇದೆ?
ನಮ್ಮದು ಇದು ಎರಡನೇ ಸತಿ ನಾವು ರಾಜ್ ಕಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. 2023ಯಲ್ಲಿ ನಾವು ಟೀಮ್ನ ಪರ್ಚೇಸ್ ಮಾಡಿದ್ವಿ. ಈ ವರ್ಷ 2024ರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. 2023ಯಲ್ಲಿ ವಶಿಷ್ಠ ಅವರು ಕ್ಯಾಪ್ಟನ್ ಆಗಿದ್ದರು. 2024ರಲ್ಲೂ ವಶಿಷ್ಠ ಅವರೇ ಕ್ಯಾಪ್ಟನ್ ಆಗಿ ರಿಟೈನ್ ಆಗಿದ್ದಾರೆ. ಆಕ್ಷನಲ್ಲಿ ಸುಮಾರು ಜನ ಪ್ಲೇಯರ್ಸ್ನ ಈ ಸತಿ ಪರ್ಚೇಸ್ ಮಾಡಿದ್ದೀವಿ. ಸುಮಾರು ಸೆಲೆಬ್ರಿಟೀಸು, ಸುಮಾರು ವೆಲ್ ನೋನ್ ಪರ್ಸ್ನಾಲಿಟೀಸು ಇದ್ದಾರೆ ಟೀಮಲ್ಲಿ. ಒಳ್ಳೆ ಟೀಮ್ ಮಾಡಿದ್ದೀವಿ. ಈ ಸತಿ ಒಳ್ಳೆ ಕಾಂಪಿಟೇಟಿವ್ ಕ್ರಿಕೆಟ್ ಆಡ್ತೀವಿ ಅಂತ ಒಂದು ಭರವಸೆ ಇದೆ. ದುಬೈಯಲ್ಲಿ ಶಾರ್ಜಾನಲ್ಲಿ ಆಗುವಂಥ ಟೂರ್ನಮೆಂಟ್ ಈ ಸತಿ ನಾವು ನೆಕ್ಸ್ಟ್ ಲೆವೆಲ್ ಅಂದರೆ ಸೆಮಿಫೈನಲ್ಸ್ ಕ್ವಾಲಿಫೈ ಆಗ್ತೀವಿ ಅನ್ನೋ ಒಂದು ನಂಬಿಕೆ ಇದೆ.
ಮೇಡಮ್, ಬ್ರ್ಯಾಂಡ್ ಅಂಬಾಸಿಡರ್ ನೀವಿಬ್ರು ಇದ್ದೀರಾ. ಈ ಒಂದು 7ನೇ ಆವೃತ್ತಿಯ ಬಗ್ಗೆ, ರಾಜ್ ಕಪ್ ಬಗ್ಗೆ ಹೇಳೋದಾದ್ರೆ?
ಆಕ್ಚುಲಿ 7 ಸೀಸನ್ಸ್ ಆಗಿದೆ ರಾಜ್ ಕಪ್.
ಹ್ಮ್
ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ರಾಜ್ ಕಪ್, ಚಿಕ್ಕ ಭಾಗವಾಗಿ ಹೋಗ್ತಾ ಇರೋದು. AVR Tuskers one of the brand ambassador ಆಗೋಕ್ಕೆ ಖುಷಿ ಇದೆ, ಹೆಮ್ಮೆ ಇದೆ. ನಿನ್ನೆ ಆಕ್ಚುಲಿ ಖುಷಿ ಹೇಳ್ತಾ ಇದ್ದೀನಿ, ಖುಷಿ ಖುಷಿ ಅಂತ ಹೇಳ್ತಾ ಇದ್ದೀನಿ. ಸಂತೋಷ ಇದೆ, ಹೆಮ್ಮೆ ಇದೆ. ನೋಡಿದ್ದೀನಿ ಪ್ರಾಕ್ಟೀಸ್ ಮಾಡಿರೋದು, ಎಲ್ಲರೂ ತುಂಬಾ ಚೆನ್ನಾಗಿ ಆಡ್ತಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ, ಮೆಂಟಲ್ ಆಗಿ.
ಹ್ಮ್ ಹ್ಮ್
ಸೊ ಸೆಮಿಫೈನಲ್ಸ್ ಅಲ್ಲ, ಫೈನಲ್ಸ್ ಹೋಗ್ಬೇಕು. ಆಮೇಲೆ
ಅರವಿಂದ್ ಸರ್, ನೀವು ಉದ್ಯಮಿ ಕೂಡ ಹೌದು, ಹಾಗೆ ಅಡ್ವೊಕೇಟ್ ಮತ್ತೆ ಸ್ಪೋರ್ಟ್ಸ್ ಕೂಡ. ಇವೆಲ್ಲವನ್ನು ಮೂರನ್ನು ಮ್ಯಾನೇಜ್ ಮಾಡ್ಕೊಂಡು ಒಂದು ತಂಡವನ್ನ ಕಟ್ಟಿದ್ದೀರಾ, ಹೇಗೆ?
ನಾನು ಸುಮಾರು ವರ್ಷದಿಂದ ಕ್ರಿಕೆಟ್ ಆಡಿದ್ದೀನಿ, ಪ್ರೊಫೆಷ್ನಲ್ ಕ್ರಿಕೆಟ್ ಸಹ ಆಡಿದ್ದೀನಿ.
ಹ್ಮ್
ಸೊ ಕ್ರಿಕೆಟ್ ಇವತ್ತಿನ ದಿನಕ್ಕೆ ಕಂಪ್ಲೀಟ್ ಪ್ಯಾಷನ್ ಅಂತ ಹೇಳ್ಬೋದು. ಅಡ್ವೊಕೇಟ್ಸ್ ಟೀಮ್ಗೂ ಕ್ರಿಕೆಟ್ ಆಡಿದ್ದೀನಿ, KPL ಆಡಿದ್ದೀನಿ, ಸುಮಾರು ಡಿವಿಷನ್ ಲೀಗ್ಸ್ ಆಡಿದ್ದೀನಿ. So cricket has always been Very, very motivating and very inspiring for me always. So cricket is something that lives in me ಥರ.
ಹ್ಮ್.
I may be ಊಟ ಮಾಡ್ದಿರ ಇರ್ಬೋದೇನೋ, ಕ್ರಿಕೆಟ್ ಆಡ್ದಿರ ಇರೋದು ಕಷ್ಟ ಆಗುತ್ತೆ.
ಹ್ಮ್.
ಸೊ ಆ ಥರ ಬಿಸ್ನೆಸ್ಗೆ ಮತ್ತು ಕ್ರಿಕೆಟ್ಗೆ ಬ್ಯಾಲೆನ್ಸ್ ಮಾಡಿಕೊಂಡು ಸುಮಾರು ಟೂರ್ನಮೆಂಟ್ಸ್ ಇವಾಗಲೂ ಆಡ್ತಾನೆ ಇದ್ದೀವಿ.
ಹ್ಮ್.
ಇದು ಮುಗ್ದಿದ ತಕ್ಷಣ ನಮಗೆ ಬ್ಯಾಂಗ್ಳೂರ್ ಪ್ರೀಮಿಯರ್ ಲೀಗ್ ಅಂತ ಒಂದು ಟೂರ್ನಮೆಂಟ್ ಇದೆ. ಅದು ಮುಗ್ದಿದ ತಕ್ಷಣ ಏಷ್ಯಾ ಕಪ್ ಅಂತ ಬಾಂಗ್ಲಾದೇಶಲ್ಲಿ ಅಡ್ವೊಕೇಟ್ಸ್ ಟೂರ್ನಮೆಂಟ್ ಇದೆ.
ಹ್ಮ್.
ಅದು ಮುಗ್ದಿದ ತಕ್ಷಣ ಜಾನ್ವರಿಯಲ್ಲಿ All India Advocates Premier League ಅಂತ ಮಹಾರಾಷ್ಟ್ರಲ್ಲಿದೆ.
ಹ್ಮ್. ಹ್ಮ್.
ಅದಾಗಿದ ತಕ್ಷಣ TPL ಬರ್ತದೆ.
ಹ್ಮ್.
ಸೊ ಆ ಥರ ಫೆಬ್ರವರಿವರೆಗೂ ಕ್ರಿಕೆಟ್ ಶೆಡ್ಯೂಲ್ ಚಾಕೋ ಬ್ಲಾಕ್ ಇದೆ.
ಹ್ಮ್.
ಸೊ ಬಿಸ್ನೆಸ್ಸು ಸದ್ಯಕ್ಕೆಲ್ಲ ಸೆಟಪ್ ಆಗಿರೋದ್ರಿಂದ ಅಲ್ಲಿ ನಾನು ಡೈಲಿ ಹೋಗಿ ಕೂತ್ಕೊಳ್ಳೋವಂಥ ನೆಸೆಸಿಟಿ ಏನಿಲ್ಲ.
ಹ್ಮ್.
So trying to keep myself fit, playing cricket and trying to change my entire mindset and not focusing much on any work, only just trying to play cricket work.
hmm. hmm. Shailesh sir, ನಿಮ್ಮ ಮತ್ತೆ ಅರವಿಂದ್ ಸರ್ ಅವರ ಒಂದು ಸ್ನೇಹ, ಒಂದು ಪಾರ್ಟ್ನರ್ ಇಲ್ಲಿಯವರೆಗೂ ಬಂದಿದೆ ಜರ್ನಿ. ನಿಮ್ಮ ಒಂದು ಸ್ನೇಹದ ಬಗ್ಗೆ ಹೇಳೋದಾದ್ರೆ?
ಸ್ವಲ್ಪ ಬೋರ್ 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 ನಿಮ್ಗೆ ಬೋರ್ ಆಗದೆ ಹೋದ್ರೆ, 2011-12ನೇ ಇಸ್ವಿಲಿ ನನ್ನ ಒಂದು ಗೆಳೆತನ ಶುರುವಾಗಿತ್ತು.
<laughs>
10.
2010.
ಹ್ಮ್.
ಏಜ್ ಗ್ಯಾಪ್ ಇದ್ದೆ.
ಹಾ.
ಆದ್ರೂ ಯಾವ ಕಾರಣಕ್ಕೂ ಅದು ಮಧ್ಯೆ ಬರಲಿಲ್ಲ. ಅವನೇನೋ ಒಂದು ರೀತಿ ನನ್ನ ಮೇಲೆ ಭರವಸೆ ಇಟ್ಟ, ಅದನ್ನ ನಡ್ಸ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್.
ಇವತ್ತು ಯಾವುದೇ ಒಂದು ಟೀಮ್ ಇರ್ಬೋದು ಅಥವಾ ಒಂದು ಏನೋ ಒಂದು ಎಂಟರ್ಟೈನ್ಮೆಂಟ್ ಇರ್ಬೋದು, ನಾನು ಕೇಳೇ ಮಾಡ್ತಾನೆ.
ಹ್ಮ್.
Always with him. ನಾನು ಇವ್ರ ರೀತಿ ಹೇಳೋದಾದ್ರೆ ನನ್ನ ಲೈಫ್ ಇಷ್ಟೇನಾ ಅಂತ ಪಂಚರಂಗಿ ನೋಡ್ಮೇಲೆ ಅನ್ಕೊಂಡಿದ್ದೆ. ಭಾವನ ಬಂದ್ಬಿಟ್ಟು ಇನ್ನೊಂದು ಗಾಳಿಪಟ ಬಿಟ್ಲು. ಸೊ ಅದು ನಡೀತಾನೆ ಇದೆ ನಮ್ಮಿಬ್ಬರದು ಬಾಂಧವ್ಯ, ಸ್ನೇಹ ನಾವು ನಡ್ಸ್ಕೊಂಡೇ ಹೋಗ್ತಾ ಇದ್ದೀವಿ.
ಹ್ಮ್.
ಈಗ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಬರೀ ಮೊದಲನೇದಾಗಿ ಯಾವ್ದಿತ್ತು, ಬರೀ ಒಂದು KPL ಇತ್ತು.
ಹ್ಮ್.
ಅದಾದ್ಮೇಲೆ ದುಬೈ T10 ತೊಗೊಂಡ್ವಿ, ಗೋವಾನಲ್ಲಿ ಕಾರ್ಪೊರೇಟ್ ಲೀಗ್ ಪಾರ್ಟಿಸಿಪೇಟ್ ಮಾಡಿದ್ವಿ.
ಹ್ಮ್. ಹ್ಮ್.
ಅದೇ ರೀತಿ ಸ್ಯಾಂಡ್ಲ್ವುಡ್ ಬಂದ್ವಿ, TPL ಬಂದ್ವಿ. ಈಗ AIPL ಅಂತ ಮೊನ್ನೆ ಗೋವಾ ಆಕ್ಷನ್ ಆಯ್ತು, ಅಡ್ವೊಕೇಟ್ಸ್ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ನಾನು ಏನಕ್ಕೆ ಒಂದು ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಒಂದು ಅಫ್ಕೋರ್ಸ್ ಫ್ರೆಂಡ್ಶಿಪ್ಪು, ಎರಡನೇದು ಅವನ ಪ್ಯಾಷನ್ ಇದೆ, ಮೂರನೇದು ಬಹಳ ಮುಖ್ಯವಾದ ಕಾರಣ ಏನು ಅಂದ್ರೆ, ನಾವು ಮುಂಚೆ ನಾನು ಅರವಿಂದ್ ಆಡೋ ಕಾಲಕ್ಕೆ ಅಥವಾ ನಾನು ಆಡೋ ಕಾಲಕ್ಕೆ ವ್ಯತ್ಯಾಸ ಇದೆ.
ಹ್ಮ್.
ನಾವು ಆಡ್ಬೇಕಾದ್ರೆ ಟೆಸ್ಟ್ ಒಂದೇ ಇತ್ತು, ರಣಜಿ ಟ್ರೋಫಿ ಒಂದೇ ಇತ್ತು.
ಹೌದು. ಹ್ಮ್. ಹ್ಮ್.
ಅವಾಗ ಈ ಲೀಗ್ಗಳು ಇರಲಿಲ್ಲ. ಇವಾಗ ಏನಾಗಿದೆ, ಸುಮಾರು ಜನಕ್ಕೆ ಬದುಕೋಕ್ಕೂ ಒಂದು ದಾರಿಯಾಗಿದೆ.
ಹಾ. ಹೌದು.
ಕ್ರಿಕೆಟರ್ಸ್ಗಿರ್ಬೋದು, ಕ್ರೀಡಾಪಟುಗಳಿಗಿರ್ಬೋದು, ಅವ್ರು ಇದರಿಂದ ದುಡಿತಾ ಇದ್ದಾರೆ.
ಖಂಡಿತ. ಹೌದು.
ಅದೇ ರೀತಿ ಈಗ ಫಾರ್ ಎಕ್ಸಾಂಪಲ್ ಡ್ಯೂರಸ್ ಬ್ರ್ಯಾಂಡ್ ಅಂಬಾಸಿಡರ್ಸ್ ಇರ್ಬೋದು, ಅಥವಾ ನಿಮ್ಮ ಟೆಲಿವಿಷನ್ ಅವ್ರು ಇರ್ಬೋದು.
ಹ್ಮ್.
ಸೊ ಎಲ್ಲರಿಗೂ ಒಂದು IPL ಬಂದಾದ್ಮೇಲೆ ಎಲ್ಲರಿಗೂ ಒಂದು ಬದುಕ್ಲಿಕ್ಕೆ ಒಂದು ದಾರಿ ಆಗ್ತಾದೆ, ನ್ಯಾಯಬದ್ಧವಾಗಿ ಬದುಕಲಿಕ್ಕೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನ ನಾವು ಪ್ರೋತ್ಸಾಹಿಸ್ಬೇಕು. ಕ್ರೀಡಾಪಟುಗಳಷ್ಟೇ ಅಲ್ಲ, ನಾನು ಹೇಳಿದಾಗ ಎಲ್ಲರಿಗೂ ಒಂದು ಆಸ್ಪದ ಸಿಗ್ತಾ ಇದೆ.
ಹ್ಮ್.
ಅದಕ್ಕೆ ಈ ಸ್ನೇಹ ನಂಗೆ ಕಂಟಿನ್ಯೂ ಮಾಡ್ತಾನೆ.
ಹ್ಮ್.